ನಮಸ್ಕಾರ ಸ್ನೇಹಿತರೆ, Pakistan ದಲ್ಲಿ ಎಷ್ಟು ಸರ್ಕಾರ ಇದೆ? ಖಂಡಿತ ಒಂದಂತೂ ಅಲ್ಲ, ಮೂರು ಮೂರು ಪವರ್ ಸೆಂಟರ್ ಇರೋ ಕೆಟ್ಟ ವ್ಯವಸ್ಥೆಯಲ್ಲಿ ನಾರ್ತಿರೋ ದೇಶ ಅದು. ಅಲ್ಲಿ ಸರ್ಕಾರದ ಫೇಸ್ ಒಬ್ಬರು, ಅಧಿಕಾರ ಹಿಡಿಯೋರೊಬ್ಬರು, ಅಧಿಕಾರ ಹಿಡಿದಿರೋರ ಆಯುಧಗಳಾಗಿ ಬಳಕೆಯಾಗ್ತಿರೋ ಇನ್ನೊಬ್ಬರು. ಪಾಕ್ ಚುನಾಯಿತ ಸರ್ಕಾರಕ್ಕೆ ಆ ದೇಶದ ವಿದೇಶಾಂಗ ನೀತಿ ರೂಪಿಸುವ ಅಧಿಕಾರನೂ ಇಲ್ಲ. ಬಿಸ್ನೆಸ್ ವ್ಯಾಪಾರಕ್ಕೆ ಸಂಬಂಧಪಟ್ಟ ಸಮಿತಿಗಳಲ್ಲೂ ಸೇನೆ ಕೂತ್ಕೊಳ್ಳುತ್ತೆ. Pakistan ದಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳಿ ವಿದೇಶಗಳಿಗೆ ಆರ್ಮಿ ಚೀಫ್ ಹೋಗ್ತಾರೆ ಅಂತ ದಟ್ಟ ದರಿದ್ರ ಸೈಕೋ ಸಿಸ್ಟಮ್ Pakistan ದ್ದು. ಅದೇ ಕಾರಣಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲೂ Pakistan ವನ್ನು the Hollow State ಅಂತ ಕರೆಯಲಾಗುತ್ತೆ. Pakistan ಜೊತೆಗೆ ಯಾರೇ ಶಾಂತಿ ಮಾತುಕತೆಗೆ ಮುಂದಾದರೂ, ವಿಶೇಷವಾಗಿ ಭಾರತ ಶಾಂತಿ ಮಾತುಕತೆಗೆ ಮುಂದಾದರೂ ಕೂಡ ಅಲ್ಲಿನ ಸರ್ಕಾರದೊಂದಿಗೆ, ಮೊದಲನೇ ಹಂತದ ಸರ್ಕಾರದೊಂದಿಗೆ ಎರಡು ಹಾಗೂ ಮೂರನೇ ಹಂತದಲ್ಲಿರೋ ಡೀಪ್ ಸ್ಟೇಟ್ಗಳಿದಾವಲ್ಲ, ಡೀಪ್ ಸ್ಟೇಟ್ಗಳು ಮತ್ತು ಉಗ್ರ ಸಂಘಟನೆಗಳು, ಅವರೆಲ್ಲ ಎರಡು ಮತ್ತು ಮೂರನೇ ಹಂತದಲ್ಲಿರೋ ಕಂಟ್ರೋಲ್ ಪವರ್ ಸೆಂಟರ್ಗಳು Pakistan ದಲ್ಲಿ, ಅವರು ಕಲ್ಲು ಹಾಕ್ತಾನೆ ಇರ್ತಾರೆ. ತಾಷ್ಕೆಂಟ್ ಅಗ್ರಿಮೆಂಟ್, ಶಿಮ್ಲಾ ಅಗ್ರಿಮೆಂಟ್ಗೆ ಕಲ್ಲು, Vajapeyi BusDiplomacy, ಆಗ್ರಾ ಸಮ್ಮೇಳನಕ್ಕೆ ಕಲ್ಲು, ಕರ್ತಾರ್ಪುರ್ ಕಾರಿಡಾರ್, ಸೀಸ್ ಫೈರ್ ಅಗ್ರಿಮೆಂಟ್ಗೆ ಕಲ್ಲು, ಹೀಗೆ ಒಂದೆರಡಲ್ಲ. ಹಾಗಾದರೆ ಪಾಕ್ನ ಈ ದರಿದ್ರ ತ್ರಿಶಂಕು ರಾಜಕೀಯ ಸ್ವರೂಪ ಹೇಗಿದೆ? Pakistan ಹೆಂಗೆ ರನ್ ಆಗುತ್ತೆ? ಚುನಾಯಿತ ಸರ್ಕಾರದಲ್ಲಿ ಕೀಲಿಗೊಂಬೆ ಆಗಿರೋದು ಯಾಕೆ, ಯಾರ ಕೈಯಲ್ಲಿ? ಭಾರತ ಪ್ರತಿ ಬಾರಿ ಶಾಂತಿಗೆ ಮುಂದಾದಾಗಲೂ ಕೂಡ Pakistan ದ ಕಠೋರ ಕೈಗಳು ಹೇಗೆ ಕಲ್ಲು ಹಾಕಿವೆ? ಎಲ್ಲವನ್ನ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಒಂದು ದೇಶ ಮೂರು ಸರ್ಕಾರ. ಹೌದು ಸ್ನೇಹಿತರೆ, Pakistan ಮೂರು ನಾಲಿಗೆಯ ಸರ್ಪ, ಮೂರು ಪವರ್ ಸೆಂಟರ್ಗಳ ರಾಷ್ಟ್ರ. ಮೊದಲನೇದು ಹೆಸರಿಗೆ ಜನರಿಂದ ಆಯ್ಕೆಯಾಗೋ ಸರ್ಕಾರ, ಅದಕ್ಕೊಂದು ಪಾರ್ಲಿಮೆಂಟು, ಅಲ್ಲೊಬ್ಬ ಪ್ರಧಾನಿ. ಅವ್ರ ಕೆಲಸ ಜಗತ್ತಿನ ಮುಂದೆ ಪೀಸ್ ಸ್ಟೇಟ್ಮೆಂಟ್ ಅಂದರೆ ಶಾಂತಿಯುತ ಹೇಳಿಕೆಗಳನ್ನು ಕೊಟ್ಕೊಂಡು ಓಡಾಡೋದು, ಜಾಗತಿಕ ಸಮ್ಮೇಳನಗಳನ್ನು ಅಟೆಂಡ್ ಮಾಡೋದು, Pakistan ದ ಡೀಪ್ ಸ್ಟೇಟ್ನವರು ಹೇಳಿದ ಕಡೆಗೆ ಸೈನ್ ಮಾಡೋದು. ಆ Deep State ಯಾರು ಅಂತ ಮುಂದೆ ನೋಡೋಣ. ಸದ್ಯಕ್ಕೆ ಚುನಾಯಿತ ಸರ್ಕಾರದ ಬಗ್ಗೆ ತಿಳ್ಕೊಳ್ಳೋಣ. Pakistan ದ the state, ಅದು Deep State ಅಲ್ಲ, the state ಅಂತ ಕರೆಯೋಣ ಇದನ್ನು. ಆದರೆ ಆ್ಯಕ್ಚುಲಿ ಅವರು ಕೀಲಿಗೊಂಬೆಗಳು. ಯಾರ್ದು ನೆಕ್ಸ್ಟ್ ಬರ್ತಾರಲ್ಲ ಅವರು. ಎರಡನೇದು the deep state. ಇಲ್ಲಿ ಒಬ್ಬರಲ್ಲ ಇಬ್ಬರಿದ್ದಾರೆ, Pakistan ದ ಆರ್ಮಿ, Pakistan ದ ಗುಪ್ತಚರ ಇಲಾಖೆ, ಅಂದರೆ so called inter services intelligence ಅಥವಾ I S I. ಇವರಿಬ್ಬರು ಸೇರಿ Pakistan ದ ರೂಲರ್ಗಳಾಗ್ತಾರೆ. Pakistan ದ ವಿದೇಶಾಂಗ ನೀತಿ ರೂಪಿಸೋದು ಇವರೇ. ಅಣ್ವಸ್ತ್ರ ಇರೋದು ಇವ್ರ ಕೈಯಲ್ಲೇ. ಹೆಸರಿಗೆ ಪಿ ಎಂ ಫೈನಲೈಸ್ ಮಾಡಬೇಕು, ಬಟ್ ಪಿ ಎಮ್ನ ಇವ್ರು ಕಂಟ್ರೋಲ್ ಮಾಡೋದ್ರಿಂದ ಇಂಡೈರೆಕ್ಟಾಗಿ ಇವ್ರ ಕೈಯಲ್ಲೇ ಇರೋದು. ಮೂರನೇ ಸರ್ಕಾರಕ್ಕೆ ಅನ್ನ ಹಾಕಿ ಪೋಷಣೆ ಮಾಡ್ತಿರೋದು ಇವರೇನೆ, ಇವರಿಬ್ಬರು ಸೇರಿಕೊಂಡು. ಈ ಎರಡನೇ ಸರ್ಕಾರಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದು Kashmir ಸ್ಟ್ರಾಟಜಿ. Kashmir ಅನ್ನೋದು ಇವರಿಗೆ ಒಂದು ರಾಜ್ಯನೋ ಒಂದು ಪ್ರದೇಶನೋ ಅಲ್ಲ, ಅದೊಂದು ಅಸ್ತ್ರ. ಆ ಅಸ್ತ್ರ ಬಳಕೆಗೆ ಸ್ಟ್ರಾಟಜಿ ಮಾಡೋದು ಈ ಸರ್ಕಾರದ ಇಂಪಾರ್ಟೆಂಟ್ ಕೆಲಸಗಳಲ್ಲಿ ಒಂದು. ಎರಡನೇ ಸರ್ಕಾರ ಡೀಪ್ ಸ್ಟೇಟ್ನ ಅದರ ಅದರೊಳಗಿರುವಂಥ ಮಿಲಿಟ್ರಿ ಮತ್ತು I S I ಅವರ ಕೆಲಸ ಇದು. ಇನ್ನು ಮೂರನೇ ಸರ್ಕಾರ ಇದೆ Pakistan ದಲ್ಲಿ, ಎಲ್ ಇ ಟಿ ಅಂದರೆ Lashkar Taiba, J M Jaish Mohammed, Hizbul, ಒಂದ ಎರಡ. ಈ ಸರ್ಕಾರ ಉಗ್ರ ಸಂಘಟನೆಗಳದ್ದು, ಇವ್ರ ಕೆಲಸ ಕೈ ಕೊಳಕು ಮಾಡ್ಕೊಳ್ಳೋದು. ಎರಡನೇ ಸರ್ಕಾರ ಕಾಲಲ್ಲಿ ತೋರಿಸೋದನ್ನು ತಲೆ ಮೇಲೆ ಇಟ್ಕೊಂಡು ಫಾಲೋ ಮಾಡೋರು ಇವರು. ಎರಡನೇ ಸರ್ಕಾರ Deep State ಇವ್ರನ್ನ ಮತಾಂಧರನ್ನಾಗಿ ಮಾಡುತ್ತೆ, ಹಣ ಕೊಡುತ್ತೆ, ಟ್ರೈನಿಂಗ್ ಕೊಡುತ್ತೆ, ಎಲ್ಲಿ ಹೋಗಿ ರಕ್ತ ಹರಿಸಿ ನಿಮ್ಮ ಜೀವವನ್ನು ಬಲಿ ಕೊಟ್ಟು ಬರಬೇಕು ನೀವು ಅಂತಲೂ ಹೇಳುತ್ತೆ. ಈ ಸರ್ಕಾರಕ್ಕೆ ಎರಡನೇ ಸರ್ಕಾರ ಜೊತೆ ಬಾಂಡಿಂಗ್ ಜಾಸ್ತಿ, ಸ್ಟ್ರಾಂಗ್ ರಿಲೇಷನ್. ಮೊದಲನೇ ಸರ್ಕಾರ ಶಾಂತಿ ಸ್ಥಾಪನೆ ಮಾಡಬೇಕು ಅಂದ್ಕೊಂಡಾಗಲೆಲ್ಲ ಈ ಎರಡನೇ ಸರ್ಕಾರ ಅಂದರೆ ಡೀಪ್ ಸ್ಟೇಟ್ನವರು ಮತ್ತು ಈ ಉಗ್ರರ ಗ್ಯಾಂಗ್ ಸೇರಿಕೊಂಡು ತಮ್ಮ ಆಟ ಶುರು ಮಾಡ್ಕೋತಾರೆ. ಇವರಿಬ್ಬರ ಕಾಂಬಿನೇಷನ್, ಕೈಯಲ್ಲಿರುವ ಅಧಿಕಾರವೇ Pakistan ವನ್ನು ಒಂದು ಹಾಲೋ ಸ್ಟೇಟನ್ನಾಗಿ ಮಾಡಿದೆ. ಇವರು ಭಾರತ ಮಾಡಿರೋ ಶಾಂತಿ ಪ್ರಯತ್ನಕ್ಕೆ ಪದೇ ಪದೇ ಕಲ್ಲು ಹಾಕಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತಾರರ ತಾಷ್ಕೆಂಟ್ ಒಪ್ಪಂದ, ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕ್ ಯುದ್ಧ ಮುಗಿದಾಗ ಭಾರತ ಗೆದ್ದಿತ್ತು, ಒಂದು ಒಪ್ಪಂದ ಆಯಿತು. ಸೋವಿಯತ್ ಯೂನಿಯನ್ನ ಮಧ್ಯಸ್ಥಿಕೆಯಲ್ಲಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಷ್ಕೆಂಟ್ಗೆ ಹೋಗಿ ಅಗ್ರಿಮೆಂಟ್ಗೆ ಸೈನ್ ಹಾಕಿದ್ರು. ಪಾಕ್ ಪರವಾಗಿ ಸೈನ್ ಹಾಕಿದ್ದು ಪಾಕ್ ಆರ್ಮಿ ಜನರಲ್ ಸ್ಥಾನದಿಂದ ಅಧ್ಯಕ್ಷ ಸ್ಥಾನಕ್ಕೆ ಪ್ರಮೋಷನ್ ತಾನೇ ತಗೊಂಡು ಬಂದು ಕೂತ್ಕೊಂಡಿದ್ದಂಥ ಅಯೂಬ್ ಖಾನ್. ಅಗ್ರಿಮೆಂಟ್ ಪ್ರಕಾರ ಕದನ ವಿರಾಮನೂ ಆಯಿತು. ಇನ್ಮುಂದೆ ವಿವಾದಗಳನ್ನು ಶಾಂತಿಯುತವಾಗಿ ಬಗೆಹರಿಸ್ಕೊಳ್ತೀವಿ ಅಂತಲೂ Pakistan ಹೇಳ್ತು. ಆದರೆ ಈ ಅಗ್ರಿಮೆಂಟ್ಗೆ ಆಗಿನ Deep State ಪಾಕ್ ಆರ್ಮಿ ಕಡೆಯಿಂದ ಒಪ್ಪಿಗೆ ಇರಲಿಲ್ಲ. ಚೆನ್ನಾಗಿ ಪೆಡ್ತಿನಿದ್ರು ಕೂಡ ನಾವು ಯುದ್ಧ ಗೆದ್ದೇ ಗೆಲ್ತೀವಿ ಅಂತ ಹಾರಾಡ್ತಿದ್ರು. ಅಗ್ರಿಮೆಂಟ್ ಆದ್ಮೇಲೂ ಗಡಿಯಲ್ಲಿ ಉದ್ವಿಗ್ನತೆ ನಿಲ್ಲೇ ಇಲ್ಲ. Pakistan ಎಷ್ಟು ಸಲ ಸೀಸ್ ಫೈರ್ ಬ್ರೇಕ್ ಮಾಡಿದೆ ಅನ್ನೋ ಲೆಕ್ಕನೇ ತಪ್ಪು ಹೋಗಿದೆ. ಆ ಒಪ್ಪಂದಕ್ಕೆ ಹೋಗಿದ್ದ ಶಾಸ್ತ್ರೀಜಿ ಭಾರತಕ್ಕೆ ಶವವಾಗಿ ವಾಪಸ್ ಬಂದರು. ಭಾರತದ ಪ್ರಧಾನಿ ವಿದೇಶದಲ್ಲಿ ಒಪ್ಪಂದ ಮಾಡ್ಕೊಳ್ಳೋಕೆ ಹೋಗಿ ಸೈನ್ ಮಾಡಿ ಅವರ ಬಾಡಿ ಬಂತು. ಈ ಘಟನೆ ಬಗ್ಗೆ ಇನ್ನೂ ಅನುಮಾನಗಳಿವೆ. ಇದರಲ್ಲಿ Pakistan ದ ಡೀಪ್ ಸ್ಟೇಟ್ನ ಕೈವಾಡ ಇದೆಯಾ ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಎರಡನೇದು ಶಿಮ್ಲಾ ಅಗ್ರಿಮೆಂಟ್. Pahalgam ದಾಳಿ ನಂತರ ಮತ್ತೆ ಈ ಅಗ್ರಿಮೆಂಟ್ ಮುನ್ನೆಲೆಗೆ ಬಂದಿದೆ. ಭಾರತ ಸಿಂಧೂ ನದಿ ಒಪ್ಪಂದ ಸಸ್ಪೆಂಡ್ ಮಾಡಿರುವುದರಿಂದ ಪಾಕಿಗಳು ನಮಗೂ ಶಿಮ್ಲಾ ಒಪ್ಪಂದದಿಂದ ಹಿಂದೆ ಸರಿಯುವ ಅಧಿಕಾರ ಇದೆ ಅಂತ ಧಮಕಿ ಹಾಕಿದ್ದಾರೆ. ವಿಪರ್ಯಾಸ ಅಂದರೆ ಶಿಮ್ಲಾ ಒಪ್ಪಂದದ ನಿಯಮಗಳಿಗೆ Pakistan ಎಳ್ಳಷ್ಟು ಬೆಲೆ ಕೊಡಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದ ನಂತರ ಎಪ್ಪತ್ತೆರಡರಲ್ಲಿ ಶಿಮ್ಲಾ ಅಗ್ರಿಮೆಂಟ್ ಆಯಿತು. ಪ್ರಧಾನಿ IndiraGandhi ಸೇನೆ ವಾಪಸ್ ತಗೊಳ್ಳೋಕ್ಕೂ ಒಪ್ಕೊಂಡ್ರು. ತೊಂಬತ್ತು ಸಾವಿರ ಯುದ್ಧ ಕೈದಿಗಳನ್ನು ಬಿಟ್ಕೊಟ್ರು. Pakistan ಏನ್ ಮಾಡ್ತು? ಅಲ್ಲಿನ ಮೂರು ಸರ್ಕಾರಗಳು ಸೇರ್ಕೊಂಡು ಆಟ ಆಡಿದ್ರು. ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ Kashmir ಸಮಸ್ಯೆಯನ್ನು ದ್ವಿಪಕ್ಷೀಯ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ಅದಾದ್ಮೇಲೆ ಅದ್ರ ಬಗ್ಗೆ ಉಸಿರೇ ಎತ್ತಲಿಲ್ಲ. ಪಾಕ್ ಆರ್ಮಿ IndiraGandhi ಸ್ವಲ್ಪ ಕನ್ಸೆಷನ್ ಕೊಟ್ಟಿದ್ದು, ಭಾರತ ಕನ್ಸೆಷನ್ ಕೊಟ್ಟಿದ್ದನ್ನ ವೀಕ್ನೆಸ್ ಅಂತ ಅನ್ಕೊಳ್ತು. ಎಪ್ಪತ್ತೆರಡರ ನಂತರ ಗಡಿಯಾಚೆಗಿನ ಭಯೋತ್ಪಾದನೆಯನ್ನೇ ಸ್ಟ್ರಾಟಜಿ ಮಾಡ್ಕೊಂಡ್ರು. ವಾರಲ್ಲಂತೂ ಮುಟ್ಟಕ್ಕಾಗಲ್ಲ ಅಂತ ಭಯೋತ್ಪಾದನೆಯನ್ನ ಬಿಸ್ನೆಸ್ ಮಾಡ್ಕೊಂಡ್ರು. ಎಪ್ಪತ್ತರ ದಶಕದ ಕೊನೆಯಲ್ಲೇ ಪಿಒಕೆಯಲ್ಲಿ ಉಗ್ರರ ಟ್ರೈನಿಂಗ್ ಕ್ಯಾಂಪ್ಗಳು ಶುರುವಾಗಿದ್ದು. Vajapeyi BusDiplomacy. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ Vajapeyi ಪಿಎಂ ಆಗಿದ್ದಾಗ ಅವರೇ ಮುಂದಾಗಿ ಶಾಂತಿ ಮಾತುಕತೆಗೆ ಪ್ರಯತ್ನ ಪಟ್ಟರು. ನಾವು ನಮ್ಮ ನೆರೆಹೊರೆಯವರನ್ನ ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಶಾಂತಿಗೆ ಪ್ರಯತ್ನ ಪಟ್ಟರು. ತಾವೇ ಖುದ್ದಾಗಿ ಲಾಹೋರ್ಗೆ ಹೋಗೋಕೆ ರೆಡಿಯಾದರು. ದಿಲ್ಲಿಯಿಂದ ಲಾಹೋರ್ಗೆ ಬಸ್ ಪ್ರಯಾಣ. ಬಸ್ನಲ್ಲಿ ಖುದ್ದು ಪಿಎಂ Vajapeyi, ಕ್ರಿಕೆಟರ್ ಕಪಿಲ್ ದೇವ್, ಕವಿ ಜಾವೇದ್ ಅಖ್ತರ್, ನಟ ಶತ್ರುಘ್ನ ಸಿನ್ಹಾ, ಹೀಗೆ ಎಲ್ಲ ಕಲ್ಚರಲ್ ಐಕಾನ್ಗಳಿದ್ರು. ಸಾಂಸ್ಕೃತಿಕವಾಗಿ ಬಾಂಡಿಂಗ್ ಬೆಳೆಸೋ ಪ್ರಯತ್ನ ಅದು. ಇನ್ನೇನು Vajapeyi ಕಾಲದಲ್ಲಿ ಭಾರತ Pakistan ಸರಿಯಾಗಿಬಿಡ್ತವೆ, ಸಂಬಂಧ ಸರಿಯಾಗುತ್ತೆ ಅನ್ನೋ ಸಿಚುವೇಶನ್ ಇತ್ತು. ಆದರೆ ಹಂಗೆ ಆಗೋದ್ರೆ ಪಾಕ್ನ Deep State ಬೆಳೆ ಬೇಯಲ್ವಲ್ಲ, ಅವ್ರಿಗೇನು ಕೆಲಸ, ಅವ್ರಿಗೆ Pakistan ಕಂಟ್ರೋಲ್ ಮಾಡೋಕ್ಕೆ ಪವರ್ ಸಿಗಲ್ವಲ್ಲ.
ಈ ಮೊದಲನೇ ಸರ್ಕಾರ, ಚುನಾಯಿತ ಪ್ರತಿನಿಧಿಗಳ ಸರ್ಕಾರ ಸ್ಟ್ರಾಂಗ್ ಆಗಿಬಿಟ್ರೆ, ಈ ಬಸ್ ಓಡಾಡಿದ್ರೆ ಅವರ ಬಸ್ ನಿಂತು ಹೋಗುತ್ತಲ್ಲ. ಹಾಗಾಗಿ ಒಂದು ಕಡೆ Vajapeyi ಬಸ್ ಹತ್ತಿದ್ರೆ ಮತ್ತೊಂದು ಕಡೆ Kashmir ದಲ್ಲಿ ಉಗ್ರ ದಾಳಿ ಆಯಿತು. ಪ್ರಧಾನಿ ನವಾಜ್ ಶರೀಫ್ಗೆ ಸುಳಿವೇ ಕೊಡದೆ ಡೀಪ್ ಸ್ಟೇಟ್ನ ಸುಲ್ತಾನ ಪರ್ವೇಜ್ ಮುಷರಫ್ ಕಾರ್ಗಿಲ್ಗೆ ಬೆಂಕಿ ಇಟ್ಟಾಗಿತ್ತು. ಮುಂದೆ ನಡೆದಿದ್ದು ಯುದ್ಧ, ಕಾರ್ಗಿಲ್ ವಾರ್. ನವಾಜ್ ಶರೀಫ್ ಸರ್ಕಾರಕ್ಕೂ ಅಂತ್ಯ ಕಾಣಿಸಿದ್ರು ಅವರು. ಆದರೆ Vajapeyi ಪ್ರಯತ್ನ ಅಲ್ಲಿಗೆ ಬಿಡಲಿಲ್ಲ. ಎರಡ್ ಸಾವಿರದ ಒಂದರಲ್ಲಿ ಕಾರ್ಗಿಲ್ ಯುದ್ಧದ ರೂವಾರಿ ಮುಷರಫ್ರನ್ನ ಕೂಡ ಶಾಂತಿ ಮಾತುಕತೆಗೆ ಕರೆದ್ರು ಅವರು. ಮುಷರಫ್ ಆಗ ಅಧ್ಯಕ್ಷರಾಗಿದ್ರು, ಮಿಲಿಟರಿ ಡಿಕ್ಟೇಟರ್ ಆಗಿದ್ರು. ಭಾರತಕ್ಕೆ ಬಂದರು. ಆಗ್ರಾ ಸಮಿಟ್ ಆಯಿತು. ಉಭಯ ದೇಶಗಳ ಜಂಟಿ ಘೋಷಣೆಯಲ್ಲಿ Kashmir ಉಲ್ಲೇಖ ಮಾಡೋಕೆ ಭಾರತ ಒಪ್ಕೊಂಡಿತ್ತು. ಸಾಮಾನ್ಯವಾಗಿ ಭಾರತ Kashmir ವಿಚಾರವನ್ನು ಅಂತಾರಾಷ್ಟ್ರೀಕರಣ ಮಾಡ್ತಿರ್ಲಿಲ್ಲ. ಆದರೆ ಈ ಜಾಯಿಂಟ್ ಸ್ಟೇಟ್ಮೆಂಟ್ನಲ್ಲಿ Kashmir ವಿಚಾರವನ್ನು ಸೇರಿಸೋಕೆ Vajapeyi ಒಪ್ಕೊಂಡಿದ್ರು. Kashmir ಹಾಗೂ ಪಾಕ್ ಮಧ್ಯೆ ವ್ಯಾಪಾರ, ಪೀಪಲ್ ಟು ಪೀಪಲ್ ಸಂಬಂಧ, ಅಂದರೆ ಅಲ್ಲಿನ ಇಲ್ಲಿನ ಜನರ ನಡುವೆ ಓಪನ್ ಆಗಿ ಸಂಬಂಧ ಇರಲಿ ಅಂತೆಲ್ಲ ಭಾರತ ಓಪನ್ ಅಪ್ ಆಗಿತ್ತು. ಅಷ್ಟೇ ಯಾಕೆ, Kashmir ಕ್ಕೆ ರಾಜಕೀಯ ಸ್ವಾಯತ್ತತೆ ಕೊಡೋ ವಿಚಾರವನ್ನು ಡಿಸ್ಕಷನ್ ಮಾಡಲಾಗಿತ್ತು. ಅಂದರೆ ಅಲ್ಲಿನ ಆಡಳಿತದಲ್ಲಿ ಒಂದಷ್ಟು ರಿಯಾಯಿತಿ ಕೊಡಬೇಕು ಅನ್ನೋ discussion already article three seventy thirty five A ಎಲ್ಲ ಇತ್ತು. ಅದ್ರ ಮೇಲೆ ಮತ್ತಷ್ಟು ಕನ್ಸೆಷನ್ ಕೊಡೋದು. ಆದರೆ ಒಪ್ಪಲಿಲ್ಲ. I S I ಹಾಗೂ ಪಾಕ್ ಸೇನೆ ಅದನ್ನೂ ಒಪ್ಪಲಿಲ್ಲ. ಮುಷರಫ್ ಭಾರತದಲ್ಲಿ ಏನೇ ಒಪ್ಪಂದ ಮಾಡಿಕೊಂಡ್ರೂ ಕೂಡ ಅದು ದೇಶದ್ರೋಹ ಅಂತ ಪಾಕ್ ಮೀಡಿಯಾಗಳು ಬಿಂಬಿಸಿದ್ವು. ಮೀಡಿಯಾ ಇದ್ದಿದ್ದು ಆರ್ಮಿ ಕಂಟ್ರೋಲ್ನಲ್ಲೇ. ಮುಷರಫ್ ಕೂಡ ಆರ್ಮಿ ಅಜೆಂಡಾಗಳನ್ನೇ ಹೊತ್ಕೊಂಡು ಭಾರತಕ್ಕೆ ಬಂದಿದ್ರು. ಏನೋ ಮನಮೋಹನ್ ಸಿಂಗ್ ಅವಧಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೆ ಕಾಂಪೋಸಿಟ್ ಡೈಲಾಗ್ ಇನಿಷಿಯೇಟಿವ್ನಲ್ಲಿ Kashmir, ವ್ಯಾಪಾರ, ನೀರು ಹಂಚಿಕೆ ಸೇರಿ ಸಾಕಷ್ಟು ವಿಚಾರಗಳಲ್ಲಿ Pakistan ದೊಂದಿಗೆ ಕೈಜೋಡಿಸೋಕೆ ಯು ಪಿ ಎ ಸರ್ಕಾರ ಕೂಡ ಪ್ರಯತ್ನಪಟ್ಟಿತ್ತು. ಸಾಕಷ್ಟು ಮಾತುಕತೆಗಳಾಗಿದ್ವು. ಬಾರ್ಡರ್ ಕೂಡ ತಣ್ಣಗಾಗ್ತಾ ಇತ್ತು. ಆದರೆ ಎರಡು ಸಾವಿರದ ಆರರ ನಂತರ ಎಲ್ ಇ ಟಿ ಮುಂತಾದ ಸಂಘಟನೆಗಳು ಮತ್ತೆ ಚಿಗುರ್ಕೊಂಡ್ವು. ಚಿಗುರಿಸಿದ್ದು ಪಾಕ್ ಸೇನೆನೇ. ಎರಡು ಸಾವಿರದ ಎಂಟರ ನಂತರ ಏನಾಯಿತು? ಮುಂಬೈ ದಾಳಿ ಆಯಿತು. ದಾಳಿ ನಡೆಸಿದ್ದು ಎಲ್ ಇ ಟಿ ಸಂಘಟನೆ ಆದರೂ ಕೂಡ ಅದರಲ್ಲಿ I S I ಕೈವಾಡ ಇದ್ದಿದ್ದು ಜಗಜ್ಜಾಹೀರಾಗಿರೋ ಸತ್ಯ. ಶಾಂತಿ ಸ್ಥಾಪನೆ ಆಗ್ತಾ ಇದ್ದ ಟೈಮ್ ನೋಡಿಕೊಂಡು Pakistan ದ Deep State ಸ್ಟ್ರೈಕ್ ಮಾಡಿತ್ತು. ಈಗ ಪಾಕ್ ಪ್ರೆಸಿಡೆಂಟ್ ಆಗಿರೋ ಆಸಿಫ್ ಅಲಿ ಜರ್ದಾರಿ ಆಗ್ಲೂ ಪ್ರೆಸಿಡೆಂಟ್. ಅವರ ಸರ್ಕಾರ ಎಲ್ ಇ ಟಿ ವಿರುದ್ಧ ತುಟಿ ಪಿಟಿಕ್ ಅನ್ಲಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಅದರಲ್ಲಿ ಪಿ ಎಂ Modi ಅವಧಿಯಲ್ಲೂ ಕೂಡ ಶಾಂತಿ ಪ್ರಯತ್ನಗಳು ಆದವು ಸ್ವಲ್ಪ. ಒಂದು ಕಡೆ Kashmir ದಲ್ಲಿ ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲಿಗೆ ಬಂದಿದ್ರೆ ಮತ್ತೊಂದು ಕಡೆ ಶಾಂತಿ ಮಾತುಕತೆ ಪ್ರಯತ್ನವೂ ನಡೆದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ Modi ಅಧಿಕಾರಕ್ಕೆ ಬಂದಾಗ ಪಾಕ್ ಪಿ ಎಂ ನವಾಜ್ ಶರೀಫ್ ಭಾರತಕ್ಕೆ ಬಂದಿದ್ರು. ಸಾರ್ಕ್ ರಾಷ್ಟ್ರಗಳ ಮುಖ್ಯಸ್ಥರನ್ನು ಕರೆದಾಗ ಅವರು ಕೂಡ ಬಂದಿದ್ರು. Pakistan ಪ್ರೈಮ್ ಮಿನಿಸ್ಟರ್ ನರೇಂದ್ರ Modi ಓತ್ ಟೇಕಿಂಗಿಗೆ ರಾಷ್ಟ್ರಪತಿ ಭವನದಲ್ಲಿ ಮುಂದೆ ಕೂತಿದ್ರು ಪ್ರಮಾಣವಚನ ಆಗಬೇಕಾದ್ರೆ. Modi ಕೂಡ ಎರಡು ಸಾವಿರದ ಹದಿನೈದರಲ್ಲಿ Pakistan ಕ್ಕೆ ಅನ್ಅನೌನ್ಸ್ಡ್ ಆಗಿ ಬೇರೆ ಟ್ರಿಪ್ನಲ್ಲಿ ಸಡನ್ ಆಗಿ ಪ್ಲಾನ್ ಚೇಂಜ್ ಮಾಡಿಕೊಂಡು Pakistan ದಲ್ಲಿ ಲ್ಯಾಂಡ್ ಆಗಿ ನವಾಜ್ ಶರೀಫ್ರ ಒಂದು ಫ್ಯಾಮಿಲಿ ವೆಡ್ಡಿಂಗ್ನಲ್ಲಿ ಪಾಲ್ಗೊಂಡು ವಾಪಸ್ಸಾಗಿದ್ರು. ಆದರೆ ಅಷ್ಟರಲ್ಲಿ ಆಗ್ತಿರೋ ಟೈಮ್ನಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಪಠಾಣ್ಕೋಟ್ ವಾಯುನೆಲೆ ಮೇಲೆ ದಾಳಿ ಆಯಿತು.
ಭಾರತ ಇದರಲ್ಲಿ ಪಾಕ್ ಕೈವಾಡ ಇದೆ ಅಂತ ಹೇಳ್ತು. Pakistan ಇಲ್ಲ, ಬೇಕಾದರೆ ನಾವೇ ತನಿಖೆ ಮಾಡ್ತೀವಿ ಅಂತ ಹೇಳ್ತು. ಮೊದಲ ಬಾರಿಗೆ ಪಾಕ್ನಿಂದ I S I ಅಧಿಕಾರಿಗಳಿರೋ ಟೀಮ್ ಕೂಡ ಭಾರತಕ್ಕೆ ಬಂದು ತನಿಖೆ ಮಾಡ್ತು. ತನಿಖೆಯಿಂದ ಆಚೆ ಬಂದ ಹೆಸರು ಜೈಷ್ ಸಂಘಟನೆದು. ವಿಪರ್ಯಾಸ ಅಂದರೆ ಜೈಷ್ಗೂ I S ಐಗೂ ಸಂಬಂಧ ಇದೆ. ಇಲ್ಲಿ ಬಂದು ತನಿಖೆ ಮಾಡ್ಕೊಂಡು ಹೋದವರು ಯಾರನ್ನೂ ಅರೆಸ್ಟು ಮಾಡಲಿಲ್ಲ, ಯಾವ ಆ್ಯಕ್ಷನ್ನು ತಗೊಳ್ಳಿಲ್ಲ. ನವಾಜ್ ಶರೀಫ್ ಸರ್ಕಾರ ಭಾರತದ ಜೊತೆಗೆ ಸಂಬಂಧ ಸರಿ ಮಾಡ್ಕೋಬೇಕು ಅಂತ ಮುಂದಾದರೂ ಕೂಡ I S I ಅವಕಾಶ ಕೊಡಲಿಲ್ಲ. ಏನೋ ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ತಾರ್ಪುರ್ ಕಾರಿಡಾರ್, ಸಿಖ್ ಯಾತ್ರಿಕರಿಗೆ ವೀಸಾ ಇಲ್ಲದೆ ಬಾರ್ಡರ್ ಬಳಿ ಪಾಕ್ ಒಳಗಿರೋ ಕರ್ತಾರ್ಪುರ್ ಸಾಹೇಬ್ ಗುರುದ್ವಾರಕ್ಕೆ ಹೋಗಿ ಬರೋ ವ್ಯವಸ್ಥೆ ಇದು. ಆದರೆ ಇಲ್ಲೂ I S I ಕಡ್ಡಿ ಅಲ್ಲಾಡಿಸ್ತಿರೋ ಆರೋಪ ಇದೆ. ಬಿಹೈಂಡ್ the screen ಇಲ್ಲಿ ಖಲಿಸ್ತಾನಿ ಸಿದ್ಧಾಂತಗಳಿಗೆ ಪ್ರಚೋದನೆ ಕೊಡ್ತಿರೋ ಆರೋಪ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತ Pakistan ಸರ್ಕಾರಗಳು ಸೀಸ್ ಫೈರ್ ಅಗ್ರಿಮೆಂಟ್ ರಿನ್ಯೂವಲ್ ಮಾಡಿಕೊಂಡ್ವು. ಈ ಅಗ್ರಿಮೆಂಟ್ ನಂತರ ಗುಂಡಿನ ದಾಳಿ, ಶೆಲ್ ದಾಳಿಗಳು ಕಮ್ಮಿ ಆದವು. ಆದರೆ ಪಾಕ್ ಕಡೆಗಿರೋ ಉಗ್ರರ ಇನ್ಫ್ರಾಸ್ಟ್ರಕ್ಚರ್ಗಳಿಗೆ ಏನೂ ಆಗಿಲ್ಲ. ನಶಾ ವಸ್ತುಗಳ ಕಳ್ಳ ಸಾಗಾಣಿಕೆ ಜಾಸ್ತಿ ಆಗಿದೆ, ಡ್ರೋನ್ ಆಕ್ಟಿವಿಟಿ ಜಾಸ್ತಿ ಆಗಿದೆ. ಇದಕ್ಕೆಲ್ಲ ಸಪೋರ್ಟ್ ಪಾಕ್ ಸೇನೆದು. ಇಮ್ರಾನ್ ಖಾನ್ ಅವಧಿಯಲ್ಲಿ ಕಮರ್ ಜಾವೇದ್ ಬಾಜ್ವಾ ಆಟ ನಡೀತಾ ಇತ್ತು. ಅವರಿಬ್ಬರು ಹೋದ್ಮೇಲೆ ಈಗ ಮುಲ್ಲಾ ಜನರಲ್ ಖ್ಯಾತಿಯ ಅಸೀಂ ಮುನೀರ್ ಆಟ ನಡೀತಾ ಇದೆ. ತಣ್ಣಗಿದ್ದ Kashmir ಕ್ಕೆ ಬೆಂಕಿ ಇಟ್ಟಿದ್ದಾರೆ. ಪಾಕ್ನ ಚುನಾಯಿತ ಸರ್ಕಾರದಿಂದಲೂ ಒಂದು ಧೈರ್ಯದ ಹೇಳಿಕೆ, ಇದು ತಪ್ಪು, ಇದನ್ನು ಕಂಡೆಮ್ ಮಾಡ್ತೀವಿ ಅನ್ನೋ ಹೇಳಿಕೆ ಅವರ ಬಾಯಿಂದ ಬಂದಿಲ್ಲ. ಹೀಗಾಗಿ Pakistan ದ ಹತ್ರ ಶಾಂತಿ ಸಂಬಂಧ ಹೊಂದೋಣ ಅಂತ ಯಾರಾದರೂ ಅಂದ್ಕೊಂಡ್ರೂ ಕೂಡ ಮಾತಾಡೋದು ಯಾರ ಹತ್ರ? ಹೆಸರಿಗೆ ಪಾಕ್ ಸರ್ಕಾರ, ಅವ್ರ ಹತ್ರ ಏನು ಮಾತಾಡಿದ್ರೂ ಪ್ರಯೋಜನ ಇಲ್ಲ. ಎಲ್ಲ ಕಂಟ್ರೋಲ್ ಮಾಡ್ತಿರೋದು Deep State, ಎರಡನೇ ಸರ್ಕಾರ, ಆದರೆ ಮಿಲಿಟ್ರಿ ಮತ್ತು I S I. ಅವ್ರ ಹತ್ರ ನೇರವಾಗಿ ಮಾತಾಡೋಕೆ ಆಗಲ್ಲ, ಯಾಕಂದರೆ ಅಫಿಷಿಯಲಿ ಅವರಲ್ಲ ಅಧಿಕಾರ ನಡೆಸ್ತಿರೋರು, ಅನ್ಅಫಿಷಿಯಲಿ ಅವರು. ಮೂರನೇವರಂತೂ ಉಗ್ರರು, ಅವ್ರ ಹತ್ರ ಮಾತಾಡೋಕೆ ಬರಲ್ಲ. ಹೀಗಾಗಿ Pakistan ದ ಹತ್ರ ಮಾತಾಡೋಕ್ಕೆ ಏನೂ ಉಳಿದಿಲ್ಲ ಅಂತ ಭಾರತ ಬಿಟ್ಟೇ ಬಿಟ್ಟಿದೆ ಮಾತಾಡೋದನ್ನು. ಈಗೇನಿದ್ರು ಕೂಡ ಅವ್ರು ಕಿರಿಕಿರಿ ಮಾಡಿದಾಗಲೆಲ್ಲ ಎರಡು ಕೊಟ್ಟು ಅವ್ರನ್ನ ಕೂರಿಸ್ತಾ ಇರಬೇಕು ಅಷ್ಟೇ. ಎರಡು ಸಲ ಈಗ ಸಣ್ಣ ಪುಟ್ಟದ್ದು ಕೊಟ್ಟಿದ್ವಿ, ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್. ಈಗ ಮತ್ತೆ ಅದನ್ನೇ ಮಾಡೋಕ್ಕೂ ಕೂಡ ಬರೋದಿಲ್ಲ, ಯಾಕಂದರೆ ಅದಕ್ಕೆಲ್ಲ ಅವರು ಪ್ರತಿ ತಯಾರಿನ ಮಾಡ್ಕೊಂಡಿರ್ತಾರೆ. ಭಾರತ ಯಾವತ್ತೂ ಮಾಡದಿರೋದನ್ನು ಮಾಡಿದಾಗ ಓಕೆ ಮಾ ಇದನ್ನು ಮಾಡ್ತಾರೆ ಇವರು, ನಾವು ರೆಡಿಯಾಗಿರಬೇಕು ಅಂತ ರೆಡಿಯಾಗಿರ್ತಾರೆ. ಸೊ ಈಗ ಭಾರತ ನೆಕ್ಸ್ಟ್ ಏನು ಮಾಡುತ್ತೆ? ಈ ಸಲ ಮಿಸೈಲ್ ಸ್ಟ್ರೈಕ್ ಮಾಡುತ್ತಾ ಅಥವಾ ಒಳಗಿಂದೊಳಗೆ Pakistan ವನ್ನು ಒಂದೊಂದೇ ಇಟ್ಟಿಗೆ ಕಳಚಿ ಬೀಳಿಸೋಕೆ ಪ್ರಯತ್ನ ಪಡುತ್ತಾ ನೋಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಭಾರತದ ಆಪ್ಷನ್ಸ್ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡಿರೋ ರಿಪೋರ್ಟ್ ಇಲ್ಲಿದೆ. ಟ್ಯಾಪ್ ಮಾಡೋ ಮೂಲಕ ನೀವು ಈ ಇಂಟ್ರೆಸ್ಟಿಂಗ್ ರಿಪೋರ್ಟನ್ನು ಕೂಡ ನೋಡ್ಬೋದು. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.